ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ದೇಶ ಈಗ ಆರ್ಥಿಕತೆಯತ್ತ ಕುಸಿತಾ ಹೋಗುತ್ತೆ, ದೇಶದ ಆರ್ಥಿಕತೆ ಹಳ್ಳ ಹಿಡಿದು ಹೋಗುತ್ತೆ. ಯಾಕೆಂದರೆ ಗೆಳೆಯರೆ, ಈಗ ಕರ್ನಾಟಕ, ಹಿಮಾಚಲ ಪ್ರದೇಶದ ನಂತರ ಮತ್ತೊಂದು ರಾಜ್ಯ ದಿವಾಳಿಯತ್ತ ಹೆಜ್ಜೆ ಇಟ್ಟಿದೆ. ಅದು ಬೇರೆ ಯಾವುದು ಅಲ್ಲ, ದೆಹಲಿ ಗೆಳೆಯರೆ. ಗೆಳೆಯರೆ, ದೆಹಲಿ ಚುನಾವಣೆಗೆ ಈಗ ಎಲ್ಲ ಕಡೆ ಈ ಫ್ರೀ ಯೋಜನೆಗಳು, ಫ್ರೀ ಗ್ಯಾರಂಟಿಗಳದ್ದೇ ಸೌಂಡ್ ಮಾಡ್ತಾ ಇದೆ. ಫೆಬ್ರವರಿ ಐದನೇ ತಾರೀಕು ದೆಹಲಿಯಲ್ಲಿ ಚುನಾವಣೆ ನಡೀತಾ ಇದೆಯಲ್ಲ, ಆ ಒಂದು ಚುನಾವಣೆಗೆ ಎಲ್ಲ ಮೂರೂ ರಾಜಕೀಯ ಪಕ್ಷಗಳು ಅತಿಯಾದ ರೀತಿಯಾಗಿ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದೆ. ಆಪ್ ಒಂದು ರೀತಿಯಾಗಿರುವಂತಹ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದರೆ, ಕಾಂಗ್ರೆಸ್ ಕೂಡ ಒಂದು ರೀತಿಯಾಗಿರುವಂತಹ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದೆ. ಅದಕ್ಕೂ ಮೀರಿ ಇದೇ ಗ್ಯಾರಂಟಿಗಳನ್ನು ವಿರೋಧ ಮಾಡ್ತಾ ಇದ್ದಂತಹ, ಇದೇ ಗ್ಯಾರಂಟಿಗಳಿಂದ ದೇಶದ ಆರ್ಥಿಕತೆ ನಾಶವಾಗಿ ಹೋಗುತ್ತೆ, ಗ್ಯಾರಂಟಿಗಳಿಂದ ದೇಶದ ಆರ್ಥಿಕತೆ ಹಳ್ಳ ಹಿಡಿದು ಹೋಗುತ್ತೆ ಅಂತ ಇದ್ದಂತಹ ಬಿ ಜೆ ಪಿ ಕಾಂಗ್ರೆಸ್ ಮತ್ತು ಆಪ್ ಘೋಷಣೆ ಮಾಡಿದ್ದಂತಹ ಗ್ಯಾರಂಟಿಗಳಿಗಿಂತಲೂ ಹೆಚ್ಚಾಗಿ ಮತ್ತು ಆಪ್ ಮತ್ತು ಕಾಂಗ್ರೆಸ್ಗಳಿಗಿಂತಲೂ ಎರಡು ಪಟ್ಟು ಹೆಚ್ಚಿನ ಗ್ಯಾರಂಟಿ ಯೋಜನೆಗಳನ್ನು ಬಿ ಜೆ ಪಿ ಈಗ ಘೋಷಣೆ ಮಾಡಿದ್ದಾರೆ. ಹಾಗಾದರೆ ಗೆಳೆಯರೆ, ಬಿ ಜೆ ಪಿ ದೆಹಲಿಯಲ್ಲಿ ಘೋಷಣೆ ಮಾಡಿರುವಂತಹ ಗ್ಯಾರಂಟಿಗಳೇನು? ಈ ಫ್ರೀ ಗ್ಯಾರಂಟಿಗಳು ಅಥವಾ ಈ ಗ್ಯಾರಂಟಿ ಯೋಜನೆಗಳಿಂದ ಮುಂದಿನ ಹತ್ತು ವರ್ಷ ದೇಶ ಯಾವ ರೀತಿಯಾಗಿ ಆರ್ಥಿಕ ದಿವಾಳಿಯತ್ತ ತಲುಪತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಮೊದಲಿಗೆ ಆರಂಭದಲ್ಲಿ ನಿಮಗೆ ಆಮ್ ಆದ್ಮಿ ಪಾರ್ಟಿ ಏನು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ ಅಂತ ಹೇಳ್ತೀನಿ. ಆಮ್ ಆದ್ಮಿ ಪಾರ್ಟಿ ಎರಡು ಸಾವಿರದ ನೂರು ರೂಪಾಯಿಯನ್ನು ಅಲ್ಲಿನ ಎಲ್ಲ ಮಹಿಳೆಯರಿಗೂ ಫ್ರೀಯಾಗಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದೆ. ಅದಾದ ಮೇಲೆ ಅರ್ಚಕರಿಗೆ ಹದಿನೆಂಟು ಸಾವಿರ ಗೌರವಧನವನ್ನು ಕೊಡ್ತೀವಿ ಅಂತ ಅಲ್ಲಿ ಘೋಷಣೆ ಮಾಡಿದ್ದಾರೆ. ಅದಾದ ಮೇಲೆ ಎಲ್ಲ ಸೀನಿಯರ್ ಸಿಟಿಸನ್ಸ್ಗಳಿಗೆ ಫ್ರೀ ಟ್ರೀಟ್ಮೆಂಟ್ ಕೊಡಲಾಗತ್ತೆ ಅಂತ ಆಮ್ ಆದ್ಮಿ ಪಾರ್ಟಿ ಘೋಷಣೆ ಮಾಡಿದೆ. ಆಮ್ ಆದ್ಮಿ ಪಾರ್ಟಿಯ ನಂತರ ಕಾಂಗ್ರೆಸ್ ಅಲ್ಲಿ ಎಂಟ್ರಿ ಕೊಡ್ತು. ಕಾಂಗ್ರೆಸ್ ಗ್ಯಾರಂಟಿಯನ್ನು ಖುದ್ದು ನಮ್ಮ ಉಪಮುಖ್ಯಮಂತ್ರಿಗಳಾಗಿರುವಂತಹ ಡಿ ಕೆ ಶಿವಕುಮಾರ್ ಅವರೇ ಘೋಷಣೆ ಮಾಡಿದರು. ಡಿ ಕೆ ಶಿವಕುಮಾರ್ ಅವರು ಏನು ಘೋಷಣೆ ಮಾಡಿದ್ರು ಅಂದರೆ, ಎರಡು ಸಾವಿರದ ಐನೂರು ರೂಪಾಯಿಗಳನ್ನು ಅಲ್ಲಿ ಇರುವಂತಹ ಎಲ್ಲ ಮಹಿಳೆಯರಿಗೆ ಕೊಡ್ತೀವಿ ನಮ್ಮ ಪಾರ್ಟಿ ಏನಾದರೂ ಅಧಿಕಾರಕ್ಕೆ ಬಂದರೆ ಅಂತ. ಅದರ ಜೊತೆಗೆ ಬೇರೆ ಬೇರೆ ಕೆಲವೊಂದಿಷ್ಟು ಗ್ಯಾರಂಟಿ ಯೋಜನೆಗಳನ್ನು ಅಲ್ಲಿ ಘೋಷಣೆ ಮಾಡಿದ್ದಾರೆ. ಆದರೆ ಗೆಳೆಯರೆ, ನನಗೆ ಬಹಳ ಆಶ್ಚರ್ಯ ಆಗಿದ್ದು ಏನು ಅಂದರೆ, ಬಿ ಜೆ ಪಿ ಘೋಷಣೆ ಮಾಡಿರುವಂತಹ ಗ್ಯಾರಂಟಿ ಯೋಜನೆಗಳು, ಬಿ ಜೆ ಪಿ ಇದುವರೆಗೂ ಕೂಡ ಎಲ್ಲ ರಾಜ್ಯದಲ್ಲಿಯೂ ಎಲೆಕ್ಷನನ್ನು ಗೆಲ್ಲಬೇಕಾದ್ರೆ ಕರ್ನಾಟಕದ ಮಾದರಿಯನ್ನು ಕೊಡ್ತಾ ಇತ್ತು ಮತ್ತು ಹಿಮಾಚಲ ಪ್ರದೇಶದ ಮಾದರಿಯನ್ನು ಕೊಡ್ತಾ ಇತ್ತು. ಕರ್ನಾಟಕದಲ್ಲಿ ಯಾವ ರೀತಿಯಾಗಿ ರಾಜ್ಯ ಆರ್ಥಿಕ ದಿವಾಳಿಯತ್ತ ಹೋಗಿದೆ ನೋಡಿ ಈ ಉಚಿತ ಯೋಜನೆಗಳಿಂದ ಅಂತ ಸ್ವತಃ ಪ್ರಧಾನಮಂತ್ರಿ ಆಗಿರುವಂತಹ ನರೇಂದ್ರ ಮೋದಿ ಅವರೇ ಹರಿಯಾಣ ಮತ್ತು ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಕರ್ನಾಟಕದ ಈ ಫ್ರೀ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಟೀಕಿಸಿದ್ರು. ಕರ್ನಾಟಕದ ಪರಿಸ್ಥಿತಿ ಯಾವ ತರಹ ಆಗಿದೆ ನೋಡಿ ಅಂತ ಅಲ್ಲಿ ಅಪೋಸಿಟ್ ಪಾರ್ಟಿ ಕೊಟ್ಟಂತಹ ಗ್ಯಾರಂಟಿ ಯೋಜನೆಯನ್ನು ನೋಡಿ ನೀವು ಓಟ್ ಹಾಕಬೇಡಿ ಅಂತ ಜನರಿಗೆ ಆಶ್ವಾಸನೆಯನ್ನು ಕೊಟ್ಟಂತಹ ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಈಗ ದೆಹಲಿಯಲ್ಲಿ ಉಚಿತ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ. ಹಾಗಾದರೆ ಬಿ ಜೆ ಪಿ ಕೊಟ್ಟಿರುವಂತಹ ಉಚಿತ ಯೋಜನೆಗಳು ಏನು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಬಿ ಜೆ ಪಿಯು ಕೂಡ ಇದಕ್ಕೆ ಹೊರತಾಗಿಲ್ಲ. ಎಲ್ಲ ಮಹಿಳೆಯರಿಗೂ ಎರಡೂವರೆ ಸಾವಿರ ಹಣವನ್ನು ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಕೇಜ್ರಿವಾಲ್ ಅವರಿಗಿಂತ ನಾನ್ನೂರು ರೂಪಾಯಿ ಜಾಸ್ತಿ. ಅಷ್ಟಕ್ಕೆ ಮಾತ್ರ ನಿಲ್ಲಲಿಲ್ಲ ಬಿ ಜೆ ಪಿಯ ಯೋಜನೆ. ಯಾವುದೇ ಮಹಿಳೆ ಗರ್ಭಿಣಿಯಾದರೆ ಆ ಗರ್ಭಿಣಿ ಮಹಿಳೆಗೆ ಆರಂಭದಲ್ಲಿಯೇ ಇಪ್ಪತ್ತೊಂದು ಸಾವಿರ ಹಣವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಏನೋ ಈ ಬಡ ಮತ್ತು ಮಧ್ಯಮ ವರ್ಗದವರು ಈ ತರಹ ಯಾವುದೂ ಹೇಳಿಲ್ಲ. ಯಾವುದೇ ವರ್ಗದ ಮಹಿಳೆ ಗರ್ಭಿಣಿಯಾದರೆ ಅವರಿಗೆ ಇಪ್ಪತ್ತೊಂದು ಸಾವಿರ ಹಣವನ್ನು ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ದೆಹಲಿಯ ಬಡ ಕುಟುಂಬಗಳಿಗೆ ಆ ಎರಡು ಸಿಲಿಂಡರ್ಗಳನ್ನು ಉಚಿತವಾಗಿ ಕೊಡ್ತೀವಿ ಮತ್ತು ಸಿಲಿಂಡರ್ಗಳನ್ನು ಐನೂರು ರೂಪಾಯಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದೇನು ನನಗೆ ತುಂಬ ಏನು ದೇಶದ ಆರ್ಥಿಕತೆಗೆ ಹಾಳಾಗತ್ತೆ ಆ ತರಹದ ಯೋಜನೆ ಅನಿಸಿಲ್ಲ. ಅದಾದ ಮೇಲೆ ದೆಹಲಿಯ ಎಲ್ಲ ವೃದ್ಧರ ಈ ಪಿಂಚಣಿ ಏನಿದೆಯಲ್ಲ ಅದನ್ನು ಮೂರು ಸಾವಿರ ರೂಪಾಯಿಗೆ ಏರಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತು ದೆಹಲಿಯಲ್ಲಿ ವೃದ್ಧರಿಗೆ ಉಚಿತವಾಗಿರುವಂತಹ ಟ್ರೀಟ್ಮೆಂಟ್ ಜೊತೆಗೆ ಹತ್ತು ಲಕ್ಷ ರೂಪಾಯಿಗಳ ವಿಮೆಯನ್ನು ನಾವು ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಇವೆಲ್ಲವೂ ಕೂಡ ಉಚಿತ ಆರೋಗ್ಯ ಮತ್ತು ಶಿಕ್ಷಣ ವಿಚಾರದಲ್ಲಿ ಉಚಿತ ಅಂದರೆ ಇದಕ್ಕೆ ಒಪ್ಕೊಳ್ಬಹುದು. ಯಾಕೆ ಅಂದರೆ ದೇಶ ಸದೃಢವಾಗಿರಬೇಕು ಅಂದರೆ ಆರೋಗ್ಯ ಮತ್ತು ಶಿಕ್ಷಣ ಇದೆರಡೂ ಉಚಿತವಾಗಿ ಸಿಗಬೇಕು. ಅದು ಬಿಟ್ಟು ಬೇರೆ ಯಾವುದೂ ಕೂಡ ಉಚಿತವಾಗಿ ಸಿಗಬಾರ್ದು. ಆದರೆ ಇಲ್ಲಿ ಏನಾಗ್ತಾ ಇದೆ ಅನ್ನೋದು ನಿಮಗೆ ಗೊತ್ತಿದೆ. ಎಲ್ಲವೂ ಕೂಡ ಈಗ ಫ್ರೀ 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 ಅಂತ ಹೇಳ್ತಾ ಇದ್ದಾರೆ. ಹೀಗೆ ಫ್ರೀ ಫ್ರೀ ಅಂತ ಹೇಳ್ತಾ ಹೋದರೆ ಮುಂದೆ ದೇಶದ ಪರಿಸ್ಥಿತಿ ಏನಾಗತ್ತೆ ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಒಂದು ವೇಳೆ ಏನಾದರೂ ದೇಶದಲ್ಲಿ ಇದೇ ರೀತಿಯಾಗಿ ಫ್ರೀ ಫ್ರೀ ಅಂತ ಎಲ್ಲ ರಾಜಕೀಯ ಪಕ್ಷಗಳು ತಮ್ಮ ಚುನಾವಣಾ ಪ್ರಣಾಳಿಕೆಗಳನ್ನು ರೆಡಿ ಮಾಡ್ತಾ ಹೋಗಿ ಅಧಿಕಾರಕ್ಕೆ ಬಂದರೆ ಮುಂದಿನ ಹತ್ತು ವರ್ಷಗಳಲ್ಲಿ ದೇಶ ಹಂಡ್ರೆಡ್ ಪರ್ಸೆಂಟ್ ದಿವಾಳಿಯತ್ತ ಹೋಗಿಬಿಡುತ್ತೆ. ಈಗ ಏನಾಗತ್ತೆ ಅಂತ ಹೇಳ್ತೀನಿ ಗೆಳೆಯರೆ. ಈಗ ದೆಹಲಿಯಲ್ಲಿ ಏನಾದರೂ ಬಿ ಜೆ ಪಿ ಗೆದ್ದು ಬಿಡ್ತು ಅಂತ ಅನ್ಕೊಳ್ಳಿ. ದೆಹಲಿಯಲ್ಲಿ ಬಿ ಜೆ ಪಿ ಗೆದ್ದು ಬಿಡ್ತು ಅಂದರೆ ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿಯ ಅಧಿಕಾರ ಇದೆ, ಅವರು ಸುಮ್ಮನಿರ್ತಾರ? ಅವರು ಕೂಡ ಅಲ್ಲಿ ಕೇಳೋದಕ್ಕೆ ಶುರು ಮಾಡ್ತಾರೆ, ದೆಹಲಿಯಲ್ಲಿ ನಿಮ್ಮದೇ ಸರ್ಕಾರ ಎಲ್ರಿಗೂ ಫ್ರೀಯಾಗಿ ಕೊಡ್ತಾ ಇದೆ, ನಮಗೂ ಕೂಡ ಫ್ರೀಯಾಗಿ ಕೊಡಿ ಅಂತ. ದೆಹಲಿ ಏನೋ ಸಣ್ಣ ರಾಜ್ಯ ಮತ್ತು ದೆಹಲಿಯ ಆರ್ಥಿಕತೆ ತುಂಬ ಸ್ಟ್ರಾಂಗ್ ಆಗಿದೆ, ಹೇಗೋ ಸಹಿಸ್ಕೋಬೋದು. ಆದರೆ ಉತ್ತರ ಪ್ರದೇಶ ಏನು ಮಾಡಬೇಕು, ತುಂಬ ದೊಡ್ಡದಾಗಿರುವಂತಹ ರಾಜ್ಯ, ಅಲ್ಲಿ ಫ್ರೀಯಾಗಿ ಕೊಟ್ಕೊಂಡು ಕುತ್ಕೊಂಡ್ರೆ ಅಲ್ಲಿನ ಆರ್ಥಿಕತೆ ಎಲ್ಲಿರುತ್ತೆ? ನೆಕ್ಸ್ಟ್ ಮಹಾರಾಷ್ಟ್ರದವ್ರು ಕೇಳ್ತಾರೆ. ಓವರಾಲ್ ಆಗಿ ಬಿ ಜೆ ಪಿ ಎಲ್ಲೆಲ್ಲಿ ಅಧಿಕಾರದಲ್ಲಿದೆಯಲ್ಲ ಎಲ್ಲ ರಾಜ್ಯಗಳು ಕೂಡ ನಮಗೂ ಫ್ರೀಯಾಗಿ ಕೊಡಿ, ನಮಗೂ ಫ್ರೀಯಾಗಿ ಕೊಡಿ ಅಂತ ಕೇಳ್ತಾ ಹೋದರೆ ಮುಂದಿನ ಹತ್ತು ವರ್ಷಗಳಲ್ಲಿ ದೇಶದ ಪರಿಸ್ಥಿತಿ ಏನಾಗಬೇಕು, ದೇಶದ ಜಿ ಡಿ ಪಿ ಏನಾಗಬೇಕು ಅನ್ನೋದನ್ನು ಈ ರಾಜಕಾರಣಿಗಳು ಮತ್ತು ಎಲ್ಲ ರಾಜಕೀಯ ಪಕ್ಷಗಳು ಅರ್ಥವನ್ನು ಮಾಡ್ಕೊಂಡಿಲ್ಲ.
ಈ ವಿಚಾರವಾಗಿ ಬಿ ಜೆ ಪಿ ಇಲ್ಲಿ ಇನ್ನೊಂದು ದೊಡ್ಡ ತಪ್ಪನ್ನು ಮಾಡಿದೆ ದೆಹಲಿಯಲ್ಲಿ. ಏನು ಇನ್ನೊಂದು ದೊಡ್ಡ ತಪ್ಪು ಅಂದರೆ, ಈ ಎಲ್ಲ ಗ್ಯಾರಂಟಿಗಳ ಜೊತೆಗೆ ಕೇಜ್ರಿವಾಲ್ ಅವರು ಈಗ ಏನೇನು ಫ್ರೀಯಾಗಿ ಕೊಡ್ತಾ ಇದ್ದಾರಲ್ಲ ಅವೆಲ್ಲವನ್ನು ಕೂಡ ನಾವು ಮುಂದುವರಿಸ್ತೀವಿ ಅಂತ. ಕೇಜ್ರಿವಾಲ್ ಅವರು ಏನು ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಇನ್ನೂರು ಯೂನಿಟ್ಗಳವರೆಗೆ ವಿದ್ಯುತ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಮತ್ತು ಆರು ಸಾವಿರ ಲೀಟರ್ ನೀರನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅವನ್ನೆಲ್ಲವನ್ನು ಕೂಡ ನಾವು ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಬಿ ಜೆ ಪಿ ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಏನು ಅಂದರೆ, ಕಳೆದ ಬಾರಿ ಇದೇ ವಿಚಾರವಾಗಿ ಅರವಿಂದ್ ಕೇಜ್ರಿವಾಲ್ ಅವರನ್ನು ಬಹಳ ಅಂದರೆ ಬಹಳ ಟೀಕಿಸಿತ್ತು ಬಿ ಜೆ ಪಿ. ಅದರ ಜೊತೆಗೆ ಕರ್ನಾಟಕದಲ್ಲಿ ಕರೆಂಟ್ ಫ್ರೀಯಾಗಿ ಕೊಡ್ತೀವಿ ಅಂದಾಗ ದೇ ಕರ್ನಾಟಕದ ಆರ್ಥಿಕತೆ ಹೇಗೋಗುತ್ತೆ, ಕರೆಂಟ್ ಎಲ್ಲಿಂದ ತರ್ತಾರೆ, ಹಾಗೆ ಹೀಗೆ ಅಂತ ಬಿ ಜೆ ಪಿಯವರು ಮಾತಾಡಿದ್ದೇ ಮಾತಾಡಿದ್ದು. ಆದರೆ ಈಗ ದೆಹಲಿಯಲ್ಲಿ ಅದೇ ಯೋಜನೆಗಳನ್ನು ಮುಂದುವರ್ಸೋಕೆ ಹೋಗಿದ್ದಾರೆ. ಇದೇ ಲಾಭವನ್ನು ಅರವಿಂದ್ ಕೇಜ್ರಿವಾಲ್ ಅವರು ಪಡೆದುಕೊಂಡಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಈ ಯೋಜನೆಗಳ ಲಾಭವನ್ನು ಪಡೆದುಕೊಂಡು ಏನಂತ ಹೇಳಿದ್ದಾರೆ ಅಂದರೆ, ನಾನು ತಂದಿರುವಂತಹ ಯೋಜನೆ, ನಾನು ಜನರಿಗಾಗಿ ಕೊಟ್ಟಂತಹ ಯೋಜನೆ ಜನಪ್ರಿಯವಾಗಿದೆ, ಜೊತೆಗೆ ಜನರು ಕೂಡ ಅದನ್ನು ಇಷ್ಟಪಟ್ಟಿದ್ದಾರೆ ಮತ್ತು ಜನಕಲ್ಯಾಣದ ಯೋಜನೆ, ಹಾಗಾಗಿಯೇ ಬಿ ಜೆ ಪಿ ನನ್ನ ಯೋಜನೆಯನ್ನು ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ. ನನ್ನ ಯೋಜನೆಯನ್ನು ಮುಂದುವರಿಸೋದಕ್ಕೆ ಇವರ್ಯಾಕೆ ಅಧಿಕಾರಕ್ಕೆ ಬರಬೇಕು, ನಾನೇ ಅಧಿಕಾರಕ್ಕೆ ಬಂದರೆ ಆ ಯೋಜನೆಯನ್ನು ಕೂಡ ಮುಂದುವರಿಸ್ತೀನಿ, ಅದರ ಜೊತೆಗೆ ಬೇರೆ ಬೇರೆ ಯೋಜನೆಗಳನ್ನು ನಾನು ತಂದು ಕೊಡ್ತೀನಿ, ದೆಹಲಿಯನ್ನು ಮತ್ತಷ್ಟು ನಾನು ಸುಭದ್ರವಾಗಿಡ್ತೀನಿ ಅಂತ ಹೇಳಿಬಿಟ್ರು. ಈಗ ಬಿ ಜೆ ಪಿಯವರು ಇದಕ್ಕೆ ಕೌಂಟ್ರ್ ಕೊಡೋದಕ್ಕೂ ಕೂಡ ಆಗೋದಿಲ್ಲ. ಯಾಕೆಂದರೆ ಅಂತಹ ತಪ್ಪನ್ನು ಬಿ ಜೆ ಪಿಯವರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಮೇಲೆ ಬಿ ಜೆ ಪಿಯವರಾಗಲಿ ಯಾವುದೇ ಪಕ್ಷದವರು ಯಾವುದೇ ಪಕ್ಷದವರಾಗಲಿ ಈ ದೇಶದ ಆರ್ಥಿಕತೆ ಈ ಫ್ರೀಯಾಗಿ ಕೊಟ್ಟರೆ ದೇಶ ಹಂಗಾಗತ್ತೆ, ರಾಜ್ಯ ಹಿಂಗಾಗತ್ತೆ, ಅದಾಗತ್ತೆ, ಇದಾಗತ್ತೆ, ಆರ್ಥಿಕತೆ ಮಣ್ಣು ಮುಕ್ಕಿ ಹೋಗತ್ತೆ ಅಂತ ಯಾರಾದರೂ ಮಾತನಾಡಿದರೆ ದೆಹಲಿಯಲ್ಲಿ ಆಗಿರುವಂತಹ ಉದಾಹರಣೆಯನ್ನು ತೋರಿಸಬೇಕು. ಜೊತೆಗೆ ಯಾರೂ ಕೂಡ ಈ ವಿಚಾರವನ್ನು ಅಂದರೆ ಈ ರಾಜಕೀಯ ಪಕ್ಷಗಳು ಮತ್ತು ರಾಜಕಾರಣಿಗಳು ಈ ಆರ್ಥಿಕತೆಯ ವಿಚಾರವನ್ನು ಮಾತನಾಡುವ ನೈತಿಕತೆಯನ್ನೇ ಕಳೆದುಕೊಂಡು ಬಿಟ್ಟಿದ್ದಾರೆ. ಯಾಕೆಂದರೆ ಯಾವುದಾದ್ರೂ ಒಂದು ಪಕ್ಷ ಫ್ರೀ ಘೋಷಣೆ ಮಾಡದೆ ಇರತ್ತೇನೋ ಅಂತ ನಾನು ಬಹಳ ನಿರೀಕ್ಷೆ ಮಾಡಿದ್ದೆ. ಯಾಕೆಂದರೆ ದೇಶದಲ್ಲಿ ಇನ್ನೂ ಸ್ವಲ್ಪ ಜನ ಇದ್ದಾರೆ, ನಾವು ಫ್ರೀ ಆಗಿರೋದಕ್ಕೆ ನಾವು ಓಟ್ ಹಾಕೋದಿಲ್ಲ ಅಂತ. ಅಂಥವರಿಗೆ ಒಂದು ರಾಜಕೀಯ ಪಕ್ಷವೇ ಇಲ್ಲದಾಗ್ಬಿಟ್ಟಿದೆ ಈಗ ದೆಹಲಿಯಲ್ಲಿ. ಅಂಥವ್ರು ಏನು ಮಾಡ್ತಾರೆ, ಕಡಿಮೆ ಈ ಒಂದು ಫ್ರೀ ಬೇಸ್ ಯಾರು ಕೊಟ್ಟಿದ್ದಾರಲ್ಲ ಸೊ ಅವರಿಗೆ ಓಟ್ ಹಾಕ್ತಾರೆ. ಒಟ್ಟಾರೆಯಾಗಿ ದೆಹಲಿಯಲ್ಲಿ ಬಿ ಜೆ ಪಿ ಮಾಡಿಕೊಂಡಂತಹ ಎಡವಟ್ಟಿನಿಂದಾಗಿ ಈ ಬಾರಿ ಏನಾಗುತ್ತೋ ಅನ್ನೋ ಗೊತ್ತಾಗ್ತಾ ಇಲ್ಲ. ಸೊ ಅಷ್ಟರ ಮಟ್ಟಿಗೆ ದೇಶದ ಆರ್ಥಿಕತೆ ಒಂದು ಹಳ್ಳ ಹಿಡಿಯುವಂತಹ ಟ್ರ್ಯಾಕ್ಗೆ ಬಂದು ನಿಂತಿದೆ. ಈಗಾಗಲೇ ಕರ್ನಾಟಕ ಮತ್ತು ಹಿಮಾಚಲ ಪ್ರದೇಶ ನಮ್ಮ ಮುಂದೆ ಇದೆ, ಏನಾಗಿದೆ ಅಂತ. ಇನ್ನು ದೆಹಲಿಯ ವಿಚಾರಕ್ಕೆ ಬರೋದಾದರೆ ದೆಹಲಿ ಶೀಘ್ರವಾಗಿ ಏನು ದಿವಾಳಿ ಆಗುತ್ತೆ ಅಂತ ಹೇಳಲ್ಲ. ಯಾಕೆಂದರೆ ದೆಹಲಿ ನಗರ ಪ್ರದೇಶ, ಅಲ್ಲಿ ಟ್ಯಾಕ್ಸ್ ಬಹಳ ಚೆನ್ನಾಗಿ ಕಲೆಕ್ಟ್ ಆಗುತ್ತೆ. ದೆಹಲಿ ಪ್ರತಿ ವರ್ಷ ಅಲ್ಲಿ ಎಪ್ಪತ್ತೈದು ಸಾವಿರ ಕೋಟಿಯಷ್ಟು ಟ್ಯಾಕ್ಸ್ ಕಲೆಕ್ಟ್ ಆಗುತ್ತೆ. ಜೊತೆಗೆ ಅದು ಕೇಂದ್ರಾಡಳಿತ ಪ್ರದೇಶವೂ ಕೂಡ ಆಗಿರೋದ್ರಿಂದ ಅಲ್ಲಿಯ ಬಜೆಟ್ ಏನಿರುತ್ತಲ್ಲ ಸರ್ಪ್ಲಸ್ ಆಗಿಯೇ ಇರುತ್ತೆ. ಹಾಗಾಗಿ ಅಲ್ಲಿ ಫ್ರೀ ಯೋಜನೆ ಸದ್ಯದಲ್ಲೇ ಏನು ಎಫೆಕ್ಟ್ ಆಗುತ್ತೆ ದೆಹಲಿಗೆ ಅಂತ ಹೇಳಲ್ಲ, ಆದರೆ ಬೇರೆ ಬೇರೆ ರಾಜ್ಯಗಳಿಗೆ ಅದು ಎಫೆಕ್ಟ್ ಆಗುವಂತಹ ಸಾಧ್ಯತೆ ಇದೆ. ಒಂದು ವೇಳೆ ದೆಹಲಿಯಲ್ಲಿ ಏನಾದರೂ ಆಪ್ ಗೆದ್ದು ಬಿಟ್ಟರೆ ಬಿ ಜೆ ಪಿ ಸೇಫ್ ಆಗಿಬಿಡುತ್ತೆ. ಅಂದರೆ ಬಿ ಜೆ ಪಿ ಆಡಳಿತ ಇರುವಂತಹ ರಾಜ್ಯಗಳು ಸೇಫ್ ಆಗಿಬಿಡುತ್ತೆ. ಒಂದು ವೇಳೆ ಅಲ್ಲಿ ಏನಾದರೂ ಈ ಫ್ರೀ ಗ್ಯಾರಂಟಿಗಳಿಂದ ದೆಹಲಿಯಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬಂತು ಅಂದ್ಕೊಳ್ಳಿ, ಆಗಿದೆ, ಎಲ್ಲರಿಗೂ ಪೀಕಲಾಟ ಶುರುವಾಗುತ್ತೆ. ಇದು ಗೆಳೆಯರೇ ದೆಹಲಿಯ ಫ್ರೀ ಬೇಸ್ ಬಗ್ಗೆ ಒಂದಷ್ಟು ಮಾಹಿತಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷದ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.